ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಬದುಕಿನಲ್ಲಿ ತಾಳ್ಮೆ ವಹಿಸೋದು ಬಹಳ ಅಂದರೆ ಬಹಳ ಮುಖ್ಯವಾಗುತ್ತೆ. ಕೆಲವೊಮ್ಮೆ ನಾವು ಇರುವಂತಹ ಜೀವನ ಸ್ಥಿತಿನೇ ನಮಗೆ ಮುಳ್ಳಾಗ್ಬಿಡುತ್ತೆ. ನಾವು ನಡೆದುಕೊಳ್ಳುವಂತಹ ರೀತಿಯೇ ಜನಗಳ ಕಣ್ಣಿಗೆ ಬರುವಂಥ ಒಂದು ವ್ಯವಸ್ಥೆ ಇರಲಿ, ವ್ಯವಸ್ಥೆ ಆಗ್ಬಿಡುತ್ತೆ. ಕೆಲವೊಮ್ಮೆ ಹೇಳಲಿಕ್ಕೆ ಬರೋದಿಲ್ಲ. ಸಮಯ ಬಂತು ಅಂದರೆ ಬೇಡಿದ್ದು ಬೇಡದಿದ್ದರೂ ಏನು ಬೇಕು ನಿಮಗೆಲ್ಲ ಸಿಕ್ಬಿಡುತ್ತೆ. ಆ ಸಮಯಕ್ಕೋಸ್ಕರ ಯಾವಾಗಲೂ ಕಾಯಬೇಕಾಗುತ್ತೆ. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ನಾನು? ತಾಳ್ಮೆ ಇರೋದಿಲ್ಲ ಮನುಷ್ಯನಿಗೆ. ಏನೋ ಒಂದು ಬಂದ್ಬಿಡುತ್ತೆ ಅಚಾನಕ್ಕಾಗಿ, ಎಲ್ಲೋ ಒಂದು ಕಡೆ ಹಣ ಮತ್ತೊಂದು ಏನೋ ಒಂದು ಬಂದ ತಕ್ಷಣ ತನ್ನ ವರ್ತನೆನೇ ಬದಲಾವಣೆ ಮಾಡ್ಕೊಂಡ್ಬಿಡ್ತಾನೆ, ಅಥವಾ ಅವನು ನಡೆದುಕೊಳ್ಳುವಂತಹ ರೀತಿ ನೀತಿಗಳೇ ಬದಲಾವಣೆ ಆಗಿಬಿಡುತ್ತೆ. ಎಲ್ಲೋ ಒಂದು ಹಣ ಬಂತು, ಎಲ್ಲೋ ಒಂದು ಜಾಗ ಬಂತು, ಇರುವಂಥ ಸ್ಥಿತಿ ಉನ್ನತವಾಯಿತು, ಅದಕ್ಕೆ ಅವನಿಗೆ ಸಂತೋಷ ಇರುತ್ತೆ. ಆ ಸಂತೋಷನ ವ್ಯಕ್ತಪಡಿಸೋದು ಇನ್ನೊಬ್ಬರಿಗೆ ಕೆರಳಿಸುವಂತಿರ್ತದೆ, ಅಥವಾ ಇನ್ನೊಬ್ಬರಿಗೆ ಹೊಟ್ಟೆಯಲ್ಲಿ ಬೆಂಕಿ ಬಿಡಬೇಕು, ಆ ರೀತಿಯಲ್ಲಿ ಪ್ರಚೋದನೆ ಕೊಡೋ ಹಾಗಿರುತ್ತೆ. ಇಂಥ ವರ್ತನೆಯಿಂದ ಜನರ ಕಣ್ಣಿಗೆ ಬರುವಂಥ ಸಾಧ್ಯತೆ ಇರುತ್ತೆ, ಅಥವಾ ಯಾರೋ ಬಂದೇನೋ ಮಾಡಿಸುವಂಥ ಒಂದು ವ್ಯವಸ್ಥೆ ಕೂಡ ನಡೆಯುತ್ತೆ. ಸಮಸ್ಯೆ ಅಥವಾ ಕಂಟಕ ಬಂದರೆ ಸತ್ಯವಂತರಾಗಿರ್ಬೇಕು. ಯಾವಾಗ ಸುಳ್ಳಿನ ದಾರಿಗೆ ಹೋಗ್ಬಿಡಿ. ಸಮಸ್ಯೆ ಬಂತು, ಕಂಟಕ ಬಂತು, ಏನೋ ಒಂದು ಶುರು ಆಯಿತು ಅಂದ್ಕೊಳ್ಳಿ, ಸತ್ಯವಂತರಾಗಿರಬೇಕು. ನಿಮಗೆ ಅಚಾನಕ್ಕಾಗಿ ಹಣ ಬಂತು, ಸರಳವಾಗಿರಬೇಕು. ದುಡ್ಡು ಬಂದಿದೆ ಅಂತ ಹೇಳಿ ಎಲ್ಲೆಂದೆಲ್ಲ ಖರ್ಚು ಮಾಡ್ಕೊಳೋದು, ಯಾವುದೋ ಕಾರ್ ತಂದೆ ಮತ್ತೊಂದು ತಂದೆ ಬೇಕಂತಲೇ ಇನ್ನೊಬ್ರಿಗೆ ತೋರಿಕೆಗೋಸ್ಕರ ನೀವು ಅದನ್ನು ವ್ಯಕ್ತಪಡಿಸೋದಿದೆಯಲ್ಲ, ಅದು ಕೂಡ ನಿಮ್ಮ ಜೀವನಕ್ಕೆ ಮಾರಕ ಆಗುತ್ತೆ. ಹಣ ಬಂದರೂ ಕೂಡ ಸರಳವಾದಂಥ ಒಂದು ವ್ಯಕ್ತಿತ್ವವನ್ನು ಇರಲಿ. ಅಧಿಕಾರ ಬಂದರೆ ವಿನಯತೆ ಇರಬೇಕು. ನಾನು ಏನೋ ಒಂದು ದೊಡ್ಡ ಸ್ಥಾನದಲ್ಲಿ ಬೆಳೆದ್ಬಿಟ್ಟಿದ್ದೀನಿ, ದೊಡ್ಡವನಾಗ್ಬಿಟ್ಟಿದ್ದೀನಿ, ಅಥವಾ ಏನೋ ಒಂದು ಅಧಿಕಾರ ಸಿಕ್ಬಿಟ್ಟಿದ್ದೀನಿ, ನನ್ನ ಕೈ ಕೆಳಗಡೆ ಇಷ್ಟು ಜನ ಇರ್ತಾರೆ, ಯಾರ ಮೇಲೆ ಹೇಗಾದರೂ ದಬ್ಬಾಳಿಕೆ ಮಾಡ್ಬೋದು, ಏಕವಚನದಲ್ಲಿ ಮಾತಾಡ್ಬೋದು, ಇನ್ನೊಬ್ಬರಿಗೆ ಒಂಥರ ಕೀಳಾಗಿ ನೋಡೋದು, ಇಂಥ ವರ್ತನೆಯನ್ನು ತೆಗೆದುಕೊಳ್ಳಿ. ಯಾಕಂದರೆ ನಿಮಗೆ ಅರಿವಿಲ್ದಿರೋ ಹಾಗೆ ಇವೆಲ್ಲವೂ ಕೂಡ ನಡೆದಿರುತ್ತೆ. ಮನುಷ್ಯ ನಾನೇ ಸರಿ ಎಂಬುದಾಗಿ ಅವನು ವಿಚಾರ ಮುಂದಿಡ್ತಾನೆ ಯಾವಾಗಲೂ ಅಷ್ಟು. ತಾನು ಹುಟ್ಟಿದಾಗಿಂದ ಸಾಯೋ ತನಕ ಅದೇ ಒಂದು ನಾನೇ ಸರಿ, ಪ್ರಪಂಚನೇ ತಪ್ಪು ಎಂಬತಕ್ಕಂಥ ಭಾವನೆಯಲ್ಲೇ ಇರ್ತಾನೆ. ನಿಮ್ಮ ಮಾತಿನ ಶೈಲಿ, ನಡವಳಿಕೆಗಳು ಇನ್ನೊಬ್ಬರನ್ನ ಒಂದು ರೀತಿಯಲ್ಲಿ ಕೆಳಮಟ್ಟಕ್ಕೆ ನೂಕು ಹಾಗಿರುತ್ತೆ. ವಿನಯತೆ ಇರೋದಿಲ್ಲ, ಅಧಿಕಾರದ ದರ್ಪ ಹೆಚ್ಚಾಗಿರುತ್ತೆ. ಕ್ರೋಧ ಅಥವಾ ಕೋಪ ಬಂದರೂ ಕೂಡ ಶಾಂತವಾಗಿರುವಂಥ ಒಂದು ವ್ಯವಸ್ಥೆ. ಯಾಕಂದರೆ ಅದು ಆದಮೇಲೆ ಶಾಂತರಾಗಿರ್ಬೇಕು, ಸುಮ್ಮನೆ ಅದನ್ನು ಬೆಳೆಸ್ಕೊಂಡು ಹೋಗೋದಲ್ಲ. ಇದು ಜೀವನದ ಸ್ವಾರಸ್ಯ. ಇದನ್ನು ಕಲ್ತು ಬಿಟ್ಟರೆ ಯಾವ ಸಮಸ್ಯೆನೂ ಬರೋದಿಲ್ಲ. ಆದರೆ ಏನು ಮಾಡ್ಕೊಂಡಿರ್ತೀವಿ, ಹಣ ಬಂತು ಮತ್ತೊಂದು ಬಂತು ತೋರಿಕೆಗೋಸ್ಕರ ಅಥವಾ ನಾಲ್ಕು ಜನಕ್ಕೆ ಏಕವಚನದಲ್ಲಿ ಮಾತಾಡೋದು, ಒಳಗಡೆನೇ ದುರಹಂಕಾರ, ಏನೋ ಒಂದು ನಿಮ್ಗೆ ಗೊತ್ತಿಲ್ಲದಂಗೆ ಆಗಿರ್ಬೋದು, ಆಗ್ಬೋದು, ಅಥವಾ ಅವ್ರು ತಿಳ್ಕೊಳ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಕೆಟ್ಟ ಜನಗಳ ದೃಷ್ಟಿ, ಕಣ್ಣು, ಮಾಂತ್ರಿಕವಾದಂಥ ಪ್ರಭಾವಳಿಗಳು ಇನ್ನಿಲ್ಲದಂತೆ ನಿಮ್ಮ ಮೇಲೆ ನಡೆಯುತ್ತೆ. ಯಾಕಂದರೆ ಜನರ ಕಣ್ಣು ಬಂದರೆ ಬಹಳ ಕಷ್ಟ, ಅದು ದೇವರ ಕಣ್ಣಿಗೆ ಬರ್ಬೋದು, ಜನರ ಕಣ್ಣಿಗೆ ಬರಬಾರ್ದು ಅಂತ ಹೇಳ್ತೀವಿ. ಆಗ ಉದ್ಭವ ಆಗ್ತಕ್ಕಂಥ ಸಮಸ್ಯೆಗಳಿದ್ದಾವಲ್ಲ, ನಿಮ್ಮ ಅಧಿಕಾರ ಕಳ್ಕೊಬೋದು, ನಿಮ್ಮ ಹಣ ಕಳ್ಕೊಬೋದು, ನಿಮ್ಮ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ಬೋದು, ಮನೆಯಲ್ಲಿ ಅಶಾಂತಿ ಉಂಟಾಗ್ಬೋದು, ನಿಮ್ಮಲ್ಲಿ ತಾಳ್ಮೆಗೆಡಬೋದು, ಏನಾದರೂ ಒಂದು ಸಮಸ್ಯೆಗಳು ಮನೆಯಲ್ಲೆಲ್ಲ ಕಾಡಾಟ ಶುರು ಆಗುತ್ತೆ. ಯಾಕಂದರೆ ಕೆಟ್ಟ ದೃಷ್ಟಿ, ಕೆಟ್ಟದಾಗಿರ್ತಕ್ಕಂಥ ಮಾಂತ್ರಿಕ ಪ್ರಭಾವಗಳು ಇವೆಲ್ಲ ಕೂಡ ನಿಮ್ಮ ಜೀವನದಲ್ಲಿ ನರಕಮಯವಾದಂಥ ಯಾತನೆ, ಹಾಗೆ ಮಾನಸಿಕವಾದಂಥ ವಿಕಲ್ಪ, ಮನುಷ್ಯನನ್ನು ಎಷ್ಟು ಸಾಧ್ಯವಷ್ಟು ಕುಗ್ಗಿಸಿ ಹೀನಾಮಾನವಾದಂಥ ಒಂದು ಪರಿಸ್ಥಿತಿಗೆ ನೂಕುವಂಥ ಒಂದು ಸಾಧ್ಯತೆ ಇರ್ತದೆ. ಅರೇ ನಾನು ಒಳ್ಳೆಯವನೇ, ನಿಮ್ಮ ವಿಚಾರದಲ್ಲಿ ಒಳ್ಳೆಯವರೇ ನೀವು, ನಾನು ಎಷ್ಟೋ ದೇವರು ದಿಂಡ್ರಂತ ಪೂಜೆ ಮಾಡಿದೆ, ಆದರೆ ಭಗವಂತ ನನ್ನ ಕೈ ಹಿಡಿತಾ ಇಲ್ಲ, ಭಾಳಷ್ಟು ನನಗೆ ರೋಸ್ ಹೋಗ್ಬಿಟ್ಟಿದೆ, ಏನು ಮಾಡಿದ್ರು ಉದ್ಧಾರ ಆಗ್ತಾಯಿಲ್ಲ, ಜನರ ಕಣ್ಣು ಹಿಂಗಾಗ್ತಾ ಇದೆ, ಹಾಗೆ ಯಾರಿಗೇನು ಅನ್ಯಾಯ ಮಾಡಿದ್ರು ಏನೋ ಮಾಡಿಸ್ಬಿಟ್ಟಿದ್ದಾರೆ. ಇವೆಲ್ಲ ಕೂಡ ಕಳೆದುಕೊಂಡ ಮೇಲೆ, ಕೆಟ್ಟದಾದ ಮೇಲೆ, ಬೀದಿಗೆ ಬಿದ್ದ ಮೇಲೆ, ಬದುಕು ಬರಡಾದ ಮೇಲೆ ಇಂಥ ವಾಕ್ಯಗಳು, ಇಂಥ ಮಾತುಗಳು ಹೆಚ್ಚಾಗಿ ಬರ್ತಾ ಇರುತ್ತೆ. ಹಾಗಾಗಿ ತಾಳ್ಮೆ, ಒಂದು ಸ್ವಲ್ಪ ವಿನಯತೆ, ಸರಳತೆ ಇವೆಲ್ಲ ರೂಢಿಸ್ಕೊಂಡೋದ್ರೆ ನೀವು ಆರಾಮಾಗಿ ಎಲೆಮರೆ ಕಾಯಿದ್ದಂಗೆ ಎಲ್ಲ ಒಂದು ಕಡೆ ಜೀವನ ಮಾಡ್ಕೊಂಡು ಬದುಕಿನ ದಾರಿ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಾಂದರೆ ಇಂಥದ್ದೆಲ್ಲ ಕೆಟ್ಟದಾಗಿರ್ತಕ್ಕಂತಹ ಪ್ರಯೋಗ, ಜೀವನದ ಅತಂತ್ರತೆ, ಸ್ಥಿತಿಗತಿ ಎಲ್ಲವೂ ಶುರುವಾಗಿ ಎಲ್ಲ ಒಂದು ಕಡೆ ಬದುಕನ್ನು ಹೈರಾಣ ಮಾಡ್ಬೋದು. ಹಾಗಾಗಿ ಎಚ್ಚರ ಇರಲಿ. ಯಾರಾದರೂ ನಿಮ್ಮ ಮನೆ ಮೇಲೆ ಮಾಡಿಸಿರ್ತಾರೆ, ಮಾಡಿಸಿದ್ರೆ ಅಥವಾ ಪ್ರತೀ ಇದರಲ್ಲೂ ಕೂಡ ಮಾಟ ಮಂತ್ರ ತಂತ್ರಗಳು ಮಾಡ್ತಾನೇ ಇರ್ತಾರೆ ಎಂಬುದಾಗಿ ನಿಮಗೆ ಒಂದು ರೀತಿಯಲ್ಲಿ ಅನಿಸಿಕೆ ಇದ್ದರೆ, ವಿಚಾರಗಳು ಸತ್ಯ ಇದ್ದರೆ, ಅವೆಲ್ಲ ನೀವು ಒಪ್ಕೊಂಡಿದ್ದರೆ ಖಂಡಿತವಾಗಿ ಈ ದಿಗ್ಬಂಧನ ಪರಿಹಾರವನ್ನು ತಾವು ಮಾಡಿ. ಇದನ್ನು ನೀವು ಮನೆಯಲ್ಲಿ ಇಡೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆಗೆ ಯಾರೇ ಏನೇ ಮಾಡಿದರೂ ಕೂಡ ಅದು ತಾಕಲ್ಲ, ಯಾರು ಮಾಡಿಸಿದ್ರೂ ಕೂಡ ತಟ್ಟಲ್ಲ. ಅಂಥ ಸ್ವರೂಪವಾಗಿರ್ತಕ್ಕಂಥ ದಿಗ್ಬಂಧನ. ಏನು ದಿಗ್ಬಂಧನ? ಅಷ್ಟ ದಿಗ್ಬಂಧನ ಅಂತ ಹೇಳ್ತಾರೆ. ಯಂತ್ರ ಹಿಂಗೆ ಸಿಗುತ್ತೆ ನೋಡಿ. ಅನಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಕಮ್ಯ, ಇಷ್ಟಿವ, ವಸಿತ್ವ ಎಂಬುದಾಗಿ ಹೇಳ್ತೇವೆ ನಾವು ಅಷ್ಟ ದಿಗ್ಬಂಧನದಲ್ಲಿ. ಇದರ ಅರ್ಥ ಏನಂದರೆ ಕೀರ್ತಿ, ಬುದ್ಧಿ, ಬಲ, ಹಣ, ಶಕ್ತಿ, ನೈತಿಕತೆ, ಭಾವನಾತ್ಮಕತೆ, ಇದೆಲ್ಲವನ್ನ ಬೆರೆಸುವಂಥದ್ದೇ ಅಷ್ಟ ದಿಗ್ಬಂಧನ. ಇದು ದಿಕ್ಕುಗಳನ್ನು ಸೂಚಿಸಿ ಅದನ್ನು ಪ್ರಾಪ್ತಿಗೊಳಿಸುವಂಥದ್ದು ಸಾಧನ ಅಂತ ಹೇಳ್ಬೋದು.
ಈ ಯಂತ್ರವನ್ನು ತಾವು ಇಡೋದ್ರಿಂದ ಖಂಡಿತವಾಗಿ ಯಾರೇ ಏನೇ ಮಾಡಿದ್ರೂ ಕೂಡ ತಗಲ್ಲ. ಅಂದರೆ ನಿಮ್ಮ ಒಂದು ಸ್ಥಿತಿ, ಬುದ್ಧಿ, ಬಲ ಎಲ್ಲ ನಿಮ್ಮಲ್ಲೇ ಸೂಕ್ಷ್ಮವಾಗಿರುತ್ತೆ. ಹಾಗೆ ಇದರಿಂದ ಮುಂದಕ್ಕೆ ಹೋಗುವಂಥ ಸಾಧ್ಯತೆ ಇರ್ತದೆ. ಈ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ದುರ್ವರ್ತನೆ, ದುರ್ವಿಚಾರ, ಕೆಟ್ಟದಾಗಿ ಮಾಂತ್ರಿಕತೆ ಪ್ರಯೋಗ ಮಾಡಿಸಿದ್ದು ಬಿಟ್ಟಿದ್ದು ಇವೆಲ್ಲವೂ ಕೂಡ ತಡೆ ಹಿಡಲಿಕ್ಕೆ ಇದು ಸಾಧ್ಯ ಆಗುತ್ತೆ. ಯಾಕಂದರೆ ನಾನು ಗಟ್ಟಿ ಇದ್ದರೆ, ನಾನು ಬಲವಂತನಾಗಿದ್ದರೆ ಕಷ್ಟಗಳನ್ನು ಸಲೀಸಾಗಿ ಈಸಿಯಾಗಿ ತೆಗೆದುಹಾಕ್ಬೋದು. ನಾನೇ ಇಲ್ಲಿ ಪ್ರಪಾತಕ್ಕೆ ಬಿದ್ದ ಮೇಲೆ ಏನು ಮಾಡೋಕ್ಕಾಗತ್ತೆ? ಹೀಗೆ ಯೋಚನೆ ಮಾಡಬೇಕಾಗತ್ತೆ. ಇಂಥ ಸ್ಥಿತಿಯಲ್ಲಿ ನೋಡಿ, ಈ ಅಷ್ಟ ದಿಗ್ಬಂಧನ ಯಂತ್ರವನ್ನು ಯಾವುದಾದ್ರೂ ಒಂದು ದಿನ ತೆಗೆದುಕೊಂಡು ಬನ್ನಿ. ಈ ಯಂತ್ರವನ್ನು ತೆಗೆದುಕೊಂಡು ಇದನ್ನು ನೀರು ಮತ್ತು ಹಾಲಿನಿಂದ ಸ್ವಚ್ಛ ಮಾಡಿ ಶುಚಿಗೊಳಿಸಿ. ಮೊದಲು ಹಾಲಿನಿಂದ ಶುಚಿ ಮಾಡಿ, ತದನಂತರ ಶುಭ್ರವಾದಂಥ ನೀರಿನಲ್ಲಿ ಶುಚಿ ಮಾಡಿ ಅದಕ್ಕೆ ಗಂಧ, ಅರಿಶಿನ, ಕುಂಕುಮವನ್ನೆಲ್ಲವನ್ನು ಹಚ್ಚಿ ಇದನ್ನು ನೀವು ಕೆಂಪು ಹೊಸ ಬಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲಿಟ್ಟು ಶುದ್ಧವಾಗಿರುವಂಥ ಸ್ಥಳದಲ್ಲಿ ಆ ಮಡಿ ಮೇಲಿಗೆ ನೋಡಿಕೊಂಡು ಆ ಜಾಗದಲ್ಲಿ ಇಡಿ. ಇದರ ಮುಂದೆ ಎರಡು ದೀಪವನ್ನು ಹಚ್ಚಿ, ನಿಮ್ಮ ದೇವರ ಕೋಣೆಯಲ್ಲೂ ಮಾಡುವುದು, ಎರಡು ದೀಪವನ್ನು ಕೂಡ ಹಚ್ಚಿ, ಅದು ದೀಪ ತುಪ್ಪದಲ್ಲಿ ತಾವು ಹಚ್ಚಬೇಕಾಗ್ತದೆ. ಹೂವು, ಗಂಧ, ಚಂದನ ನೈವೇದ್ಯಗಳನ್ನು ಇಟ್ಟು 108 ಬಾರಿ ಪ್ರತಿನಿತ್ಯ ಓಂಕಾರವನ್ನು ಹೇಳ್ತಾ ತಾವು 21 ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡಿ. ಇಷ್ಟು ಮಾಡಿ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಅಷ್ಟದಿಗ್ಬಂಧನ ಯಂತ್ರ ತೆಗೆದುಕೊಳ್ಳಿ, ಹಾಲಿನಿಂದ ತೊಳಿರಿ, ಶುದ್ಧವಾದಂತಹ ನೀರು ಅಥವಾ ಗಂಗಾಜಲದಲ್ಲಿ ತೊಳಿರಿ. ಅದಾದಮೇಲೆ ಶುದ್ಧವಾಗಿರುವಂಥ ಸ್ಥಳದಲ್ಲಿ ಕೆಂಪು ವಸ್ತ್ರದ ಮೇಲೆ ಈ ಅಷ್ಟದಿಗ್ಬಂಧನ ಯಂತ್ರವನ್ನು ಇಟ್ಟು ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನ ಲೇಪಿಸಿ ಎರಡು ತುಪ್ಪದ ದೀಪವನ್ನು ಹಚ್ಚಿ ಆ ದೀಪವನ್ನು ಬೆಳಗಿ 21 ದಿನಗಳ ಕಾಲ ತಾವು ಇದನ್ನು ಹೂವು, ಗಂಧ, ಚಂದನ, ನೈವೇದ್ಯ, ಧೂಪಗಳಿಂದ ಪೂಜೆ ಮಾಡಿ ಪ್ರತಿನಿತ್ಯ ಆ ಯಂತ್ರದ ಮುಂದೆ 108 ಬಾರಿ ಓಂಕಾರವನ್ನು ಹೇಳಿ ಓಂ ಎಂಬತಕ್ಕಂಥದ್ದು ಹೇಳ್ಕೊಂಡು ತಾವು ಪೂಜೆ ಮುಗಿಸಿ 21 ದಿನ ಕಂಟಿನ್ಯೂ ಆಗಿ ಮಾಡಿ ತದನಂತರವಾಗಿ ನಿಮ್ಮ ದೇವರ ಮನೆಯಲ್ಲಿ ಇಡಿ ಅಥವಾ ಮನೆಯ ಬಾಗಿಲ ಮೇಲ್ಭಾಗದಲ್ಲಾದರೂ ಕಟ್ಟಿ. ಇದು ದಿಗ್ಬಂಧನ ಸ್ವರೂಪ. ಯಾರೇ ಏನೇ ಕೆಟ್ಟ ದೃಷ್ಟಿ, ಮಾಟ, ಮಂತ್ರ, ತಂತ್ರದಂತಹ ಬಾಧೆ ಮತ್ತು ಏನಾದರೂ ನಡೆಸಿದ್ರು ಕೂಡ ಅದು ಯಾವುದೇ ರೀತಿಯಲ್ಲಿ ತಾಗೋದಿಲ್ಲ, ನಿಮಗೇನೂ ತೊಂದರೆನೂ ಬರೋದಿಲ್ಲ. ಆ ರೀತಿಯಲ್ಲಿ ನಿಮ್ಮನ್ನು ಕಾಪಾಡಿ ಕೈ ಹಿಡಿದು ನಡೆಸುತ್ತೆ ಎಂಬುದಾಗಿ ಹೇಳ್ತಾ ಇದ್ದೀನಿ. ಎಲ್ಲೋ ಹೋಗಿ ಎಲ್ಲೆಲ್ಲೋ ದುಡ್ಡು ಕೊಟ್ಟು ಮಾಡಿಸೋದು ಬೇಡ, ನೀವು ನಿಮ್ಮ ಮನೆಯಲ್ಲೇ ಮಾಡಿಕೊಳ್ಳುವಂಥ ಒಂದು ಸರಳವಾಗಿರ್ತಕ್ಕಂಥ ವಿಧಾನವನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಖಂಡಿತ ಇದನ್ನು ಮಾಡಿ, ಬಹಳ ವೇಗವಾಗಿ ನಿಮಗೆ ಫಲಿತಾಂಶ ಸಿಗುತ್ತೆ, ಶುಭ ಗೋಚರ ಆಗುತ್ತೆ, ಶುಭ ವಿಚಾರ ಸಿಗುತ್ತೆ ನಿಮಗೆ. ಎಲ್ಲರಿಗೂ ಶುಭವಾಗಲಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭ ಆಗಲಿ. ನಮಸ್ಕಾರ.